ತಿಲಕ, ಆ ಕಡೆ ತಿರುಗ್ಬೇಡ ಕಣೋ. ನಾನು ಏನು ಹೇಳ್ತೀನಿ ಅದಕ್ಕೆಲ್ಲ ಹ್ಞೂ ಹ್ಞೂ ಅನ್ನೋ, ಸುಮ್ಮನೆ ಅಷ್ಟೇ. ನಾನು ಹೇಳೋದಕ್ಕೆ ಆನ್ಸರ್ ಮಾಡು ನೀನು, ಬೇರೆ ಏನೋ ಮಾತಾಡ್ಬೇಡ. ಅಲ್ಲಿ ನಮ್ಮಪ್ಪ ಬಂದಿದ್ದಾರೆ ಕಣೋ.
ಏನು ಏನು, ನಿಮ್ಮಪ್ಪ ಬಂದ್ರಾ? ಅಯ್ಯೋ, ನಾವು ಮಾತಾಡಿದ್ದೆಲ್ಲ ಕೇಳಿಸ್ಕೊಂಬಿಟ್ರಾ ಹೇಗೆ?
ನೀನು ಬಂದು ನನ್ನ ಕಿವಿಲಿ ಹೇಳಿದ್ಯಾ, ಏಕೋ ಕೇಳಿಸುತ್ತೆ ಅವ್ರಿಗೆ. ಸುಮ್ಮನಿರೋ, ಗಾಬರಿ ಆಗ್ಬೇಡ ನೀನು. ನಾನು ಹೇಗೋ ಯಾಮಾರಿಸ್ತೀನಿ, ನಮ್ಮ ಅಪ್ಪನ್ನ ಹೇಗೆ ಯಾಮಾರಿಸ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ನಾನು ಹೇಳೋದಕ್ಕೆಲ್ಲ ನೀನು ಉತ್ತರ ಕೊಡು ಅಷ್ಟೇ, ಬೇರೆ ಏನೋ ಮಾತಾಡಬೇಡ ನೀನು, ಆಯ್ತಾ? ನೋಡು ತಿಲಕ, ನಮ್ಮ ಅಪ್ಪನಿಗೂ ಅಷ್ಟೇ ತುಂಬ ಇಷ್ಟ ನಿನಗೆ ಕೊಟ್ಟು ಕೋಮಲನ್ನ ಮದುವೆ ಮಾಡಬೇಕು ಅಂತ. ನಮ್ಮ ಅಪ್ಪನೇ ಮುಂದೆ ನಿಂತು ಮಾಡ್ತಾ ಇರೋದು ಅಷ್ಟೇನೆ ಗೊತ್ತಾ? ನನ್ನ ತಂಗಿ ತುಂಬ ಒಳ್ಳೆ ಹುಡುಗಿ ಕೋಮಲ, ಗೊತ್ತಾ ತಿಲಕ? ಅವಳ ಮದುವೆ ಆದ್ರೆ ನೀನು ತುಂಬ ಚೆನ್ನಾಗಿರ್ತೀಯ ತಿಲಕ. ಸೀತೆಗೆ ಆಮೇಲೆ ಹೋಗ್ಬೋದು, ಮೊದಲು ಆ ಹುಡುಗಿನ ಮದುವೆ ಆಗು. ಪಾಪ ನನ್ನ ತಂಗಿ ಅಂತ ನಾನು ಹೇಳ್ತಾ ಇಲ್ಲ, ನನ್ನ ತಂಗಿ ಎಷ್ಟು ಒಳ್ಳೆ ಹುಡುಗಿ, ನಿನಗೆ ಎಲ್ಲಿ ಹುಡ್ಕೋದ್ರು ಸಿಗಲ್ಲ ಗೊತ್ತಾ ತಿಲಕ? ಅವಳು ಚೆನ್ನಾಗಿರ್ಬೇಕು ಅಂತಾನೆ ನಮ್ಮಪ್ಪ ನಿನಗೆ ಈ ಸಂಬಂಧನ ತಂದಿರೋದು ಗೊತ್ತಾ? ನೀನು ಮಾತ್ರ ಯಾವುದೇ ಕಾರಣಕ್ಕೂ ನನ್ನ ತಂಗಿನ ಬೇಡ ಅನ್ಬಾರ್ದು ತಿಲಕ. ನಮ್ಮಪ್ಪ ನಿನ್ ಏನು ಬೇಕಾದರೂ ಕೇಳು, ನಮ್ಮಪ್ಪನ ಹತ್ರ ಸಹಾಯ ಮಾಡ್ತಾರೆ ನಿನಗೆ, ಗೊತ್ತಾಯ್ತಾ? ಆದರೆ ಕೋಮಲನ್ ಮಾತ್ರ ಮದುವೆ ಆಗಲ್ಲ ಅಂತ ಹೇಳ್ಬಿಡ ತಿಲಕ ನೀನು.
ಹೌದು ತ್ರಿವೇಣಿಯವರೇ, ನೀವು ಎಷ್ಟೆಲ್ಲ ಹೇಳಿದ್ಮೇಲೆ ನನಗೂ ಆ ಥರನೇ ಅನ್ನಿಸ್ತಾ ಇದೆ. ನೀವು ಹೇಳಿದ್ದೇ ಸರಿ ಅನ್ನಿಸ್ತಾ ಇದೆ. ನಾನು ಮೊದಲು ಕೋಮಲನ್ನು ಮದುವೆ ಆಗಬಾರ್ದು ಅಂತ ಅಂದ್ಕೊಂಡಿದ್ದೆ, ಆದರೆ ನಿಮ್ಮ ಮಾತುಗಳನ್ನ ಕೇಳಿದ್ರೆ ನಾನು ಮದುವೆ ಆಗೋದೇ ಸರಿ ಅಂತ ತೀರ್ಮಾನ ಮಾಡಿದ್ದೀನಿ ಇವಾಗ. ನಿಮ್ಮ ಮಾತು ಕೇಳಿಲ್ಲ ಅಂದರೆ ನಾನು ನಿಮ್ಮ ತಪ್ಪು ನಿರ್ಧಾರ ಮಾಡ್ಕೊಂಡ್ಬಿಡ್ತಾ ಇದ್ದೆ. ಸದ್ಯಕ್ಕೆ ನೀವು ಸಿಕ್ಕಿ ಮಾತಾಡ್ಸಿದ್ದು ತುಂಬ ಒಳ್ಳೆಯದಾಯಿತು ನನಗೆ ಕೋಮಲ ಅವರೇ. ಅಯ್ಯೋ, ನಾನು ಬೇಜಾರಲ್ಲಿ ಹೋಗ್ತಾ ಇದ್ದೆ, ನೀವು ಬಂದು ಕೇಳಿದ್ದು ತುಂಬ ಒಳ್ಳೆಯದಾಯಿತು ನನಗೆ. ಯಾಕೆ ಬೇಜಾರು ಮಾಡ್ಕೊಂಡಿದ್ಯಾ ಏನು ಅಂತ. ಇಲ್ಲಾಂದರೆ ನಾನು ನಿಮ್ಮ ಹತ್ರ ಈ ವಿಷಯನೇ ಹೇಳ್ತಾ ಇರಲಿಲ್ಲ. ನಮ್ಮ ಅಪ್ಪನಿಗೆ ಏನಾದರೂ ಹೇಳಿ ನಾನು ಈ ಮದುವೆನ ಕ್ಯಾನ್ಸಲ್ ಮಾಡಿಬಿಡ್ತಾ ಇದ್ದೆ. ನಿಮ್ಮ ಹತ್ರ ಮಾತಾಡಿದ ಮೇಲೆ ನನಗೂ ಒಂದು ಸ್ವಲ್ಪ ಸಮಾಧಾನ ಆಯಿತು. ನಮ್ಮ ಅಪ್ಪನಿಗೆ ಈಗಲೇ ಹೋಗಿ ಹೇಳ್ತೀನಿ ನಾನು ಕೋಮಲನ್ನೇ ಮದುವೆ ಆಗ್ತೀನಿ ಕಣಪ್ಪ ಅಂತ. ಎಷ್ಟೇ ಆದರೂ ನನ್ನ ಮಗಳಲ್ವಾ, ಮನೆ ಹಾಳು ಮಾಡೋ ಕೆಲಸದಲ್ಲಿ ನನ್ನ ಮಗಳು ಮುಂದೆ ಇದ್ದಂಗೆನೆ. ಹೇಗೋ ತಿಳ್ಕೊಂಡು ತಿಲಕನಿಗೆ ಬುದ್ಧಿವಾದ ಹೇಳಿದಾಳಲ್ಲ. ಇಲ್ಲಾಂದರೆ ನಮ್ಮ ಪ್ಲ್ಯಾನ್ ಎಲ್ಲ ಉಲ್ಟಾ ಮಾಡಿಬಿಡ್ತಾ ಇದ್ದ ಈ ತಿಲಕ. ಅವಳನ್ನ ಮದುವೆ ಆಗಲ್ಲ ಅಂತ ಅಂದ್ಕೊಂಡು ಏನು ಮಾಡ್ತಾ ಇದ್ನೋ ಏನು ಕತೆನೋ. ಇಲ್ಲಾಂದರೆ ನನ್ನ ಸ್ನೇಹಿತನ ಮಗ ಮದುವೆ ಆಗ್ಬಿಡ್ತಾ ಇದ್ದ ಅವಳನ್ನ. ಸದ್ಯಕ್ಕೆ ಇವನೇ ಮದುವೆ ಆಗ್ತೀನಿ ಅಂತ ಒಪ್ಕೊಂಡಿದ್ದಾನಲ್ಲ ಈಗ. ನನಗೆ ಗೊತ್ತಿರಲಿಲ್ಲ ಈ ವಿಚಾರ. ನನ್ನ ಮಗಳೇಗೆ ತಿಳ್ಕೊಂಡ್ಲು ಇವನಿಗೆ ಇಷ್ಟ ಇಲ್ಲ ಕೋಮಲ ಅನ್ನೋದನ್ನ. ಅವರಪ್ಪನ ಕೇಳಿದ್ರೆ ಯಾವಾಗಲೂ ಅವರಪ್ಪ ಇಲ್ಲ ಇಲ್ಲ ಇಲ್ಲ, ನನ್ನ ಮಗ ನನ್ನ ಮಾತು ಮೀರಲ್ಲ, ಅವನಿಗೆ ಇಷ್ಟ ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ನಲ್ಲ. ಇದೆಲ್ಲ ಈಗ ಗೊತ್ತಾಯಿತು ನನ್ನ ಮಗಳಿಗೆ. ಅಯ್ಯೋ ಪಾಪ ನನ್ನ ಮಗಳು, ಸುಮ್ಮನೆ ನನ್ನ ಮಗಳ ಮೇಲೆ ಅನುಮಾನ ಪಡ್ತಾ ಇದ್ದೆ ನಾನು. ಏನೋ ಮಾತಾಡಲಿ ಬಿಡು, ನಾನು ಇಲ್ಲಿಂದ ಹೋಗ್ತೀನಿ. ಸುಮ್ಮನೆ ನನ್ನ ನೋಡಿದ್ರೆ ತೊಂದರೆ ಆಗುತ್ತೆ ಅವ್ರಿಗೂ.
ಅಪ್ಪ, ನಮ್ಮಪ್ಪ ಹೋದ್ರು ಕಣೋ ಸದ್ಯಕ್ಕೆ. ಒಂದು ಕ್ಷಣ ಯಾಮಾರಿದ್ರು ನಾವಿಬ್ರು ಸರಿಯಾಗಿ ಸಿಗಾಕೊಂತ ಇದ್ದೋ. ನಮ್ಮಪ್ಪನ್ ನೋಡಿದ್ದೆ ಸರಿಯಾಯ್ತು ನಾನು.
ಹೌದು ಕಣೆ ತ್ರಿವೇಣಿ, ನಾನಂತೂ ನೋಡಲೇ ಇಲ್ಲ, ನಿನ್ನೆ ನೋಡ್ತಾ ಇದ್ನಾ, ನಂಗೆ ಗೊತ್ತಾಗೇ ಇಲ್ಲ ನಿಮ್ಮಪ್ಪ ಬಂದಿದ್ದು. ಯಾವಾಗ ಬಂದರೆ?
ಅಯ್ಯೋ, ನೀನೇನಿದ್ರು ಬೇಡ ಬೇಡ. ನಮ್ಮಪ್ಪ ನಾವು ಲಾಸ್ಟಲ್ಲಿ ಮಾತಾಡ್ತಾ ಇದ್ವಲ್ಲ, ನೀನೇನೋ ಹೇಳ್ತಾ ಇದ್ದಲ್ಲ ಏನ್ ಮಾಡೋದು ಪ್ಲಾನ್ ಅಂತ, ಅವಾಗ ಬಂದಿದ್ದು ಅಷ್ಟೇ ಅವರು. ಅದಕ್ಕಿಂತ ಮುಂಚೆ ಏನ್ ಬಂದಿರಲಿಲ್ಲ. ನಾನು ಅಲ್ಲಿಂದ ಬರ್ತಾ ಇದ್ದಿದ್ದೆ ನೋಡಿದೆ, ಆದ್ರೆ ನಮ್ಮ ಕಡೆನೇ ಬರ್ತಾರಾ ಇಲ್ಲ ಹೋಗ್ತಾರಾ ಅಂತ ಅನ್ಕೊಂಡೆ. ನೋಡಿದ್ರೆ ನಮ್ಮಪ್ಪ ನಮ್ಮ ಕಡೆನೇ ಬಂದ್ಬಿಟ್ಟಿದ್ದಾರೆ.
ಸರಿ ತ್ರಿವೇಣಿ, ನಾನು ಹೇಳಿದ್ನ ಮರಿಬೇಡ, ನಾನು ಹೇಳ್ದಂಗೆ ಮಾಡು ನೀನು, ಆಯಿತಾ?
ಆಯ್ತು ಕಣೋ ತಿಲಕ, ನೀನು ಹೇಳ್ದಂಗೆ ಮಾಡ್ತೀನಿ. ನಾನಿನ್ನು ಮನೆಗೆ ಹೋಗ್ತೀನಿ. ನಮ್ಮಪ್ಪ ಹೋಗಿದ ತಕ್ಷಣ ಇದೇ ವಿಚಾರನ ಕೇಳ್ತಾರೆ. ನಾನು ಏನು ಹೇಳಿ ಒಂದು ಮ್ಯಾನೇಜ್ ಮಾಡ್ತೀನಿ ಬಿಡು, ಆಯ್ತಾ?
ಇನ್ನು ನಾವು ಮದುವೆ ಆಗೋವರೆಗೂ ಸಿಗೋದು ಬೇಡ ತ್ರಿವೇಣಿ, ಏನಿದ್ರು ಫೋನಲ್ಲಿ ಮಾತಾಡ್ಕೊಳ್ಳೋಣ ಅಷ್ಟೇ.
ಸರಿ ಕಣೋ, ಆಯ್ತು ತಿಲಕ, ನೀನು ಹೇಳ್ದಂಗೆ ಆಗಲಿ.
ಅಪ್ಪ, ಮೊದಲು ಇಲ್ಲಿಂದ ಹೋಗ್ತೀನಿ, ನಮ್ಮಪ್ಪ ಮನೆಗೆ ಬರೋಷ್ಟರಲ್ಲಿ ಹೋಗ್ಬೇಕು, ಇಲ್ಲ ಅಂದರೆ ನನಗೆ ಏನು ಮಾಡ್ತಾನೋ ನಮ್ಮಪ್ಪ.
ಸರಿ ಕಣೋ ತಿಲಕ, ನಾನು ಇನ್ನು ಹೊರಡ್ತೀನಿ. ಏನು ಆ ಕಡೆನೇ ನೋಡ್ತಾ ಇದೆಯಲ್ಲ?
ಅಯ್ಯೋ, ನಿಮ್ಮಪ್ಪ ಬಂದ್ರಲ್ಲ, ಹಾಗೆ ನಮ್ಮಪ್ಪ ಏನಾರು ಬಂದರೆ ಏನು ಮಾಡೋದು ಅಂತ ನೋಡ್ತಾ ಇದ್ದೀನಿ ಕಣೆ. ಸರಿ ಕಣೆ ತ್ರಿವೇಣಿ, ಆಯಿತು, ಇಲ್ಲಿ ಜಾಸ್ತಿ ಹೊತ್ತು ಇರೋದು ಬೇಡ, ಇಬ್ಬರು ಹೊರಡೋಣ.
ಸರಿ ಕಣೋ, ನಾ ಈ ಕಡೆ ಹೋಗ್ತೀನಿ, ನೀನು ಆ ಕಡೆಯಿಂದ ಹೋಗು. ಮತ್ತೆ ಊರಲ್ಲಿ ಇರ್ಕೊಂಡು ನೋಡಿದ್ರೆ ಸುಮ್ಮನೆ ತೊಂದರೆ ಆಗುತ್ತೆ.
ಸರಿ ಕಣೆ ತ್ರಿವೇಣಿ, ಆಯಿತು, ನಾನು ಇನ್ನು ಬರ್ತೀನಿ. ಯಪ್ಪ, ನನ್ನ ಮಗಳನ್ನ ಇಷ್ಟು ಬುದ್ಧಿವಂತೆ ಅಂತ ಅಂದ್ಕೊಂಡೇ ಇರಲಿಲ್ಲ ನಾನು. ನನ್ನ ಮಗಳು ಎಂಥ ಒಳ್ಳೆ ಕೆಲಸ ಮಾಡಿದ್ದಾಳೆ ಇವತ್ತು. ಎಷ್ಟು ಬೇಗ ನನ್ನ ಮಗಳು ಮನೆಗೆ ಬರ್ತಾಳೆ, ಅವಳ ಹತ್ರ ವಿಷಯನ ಕೇಳಿ ತಿಳ್ಕೊಬೇಕು. ಅವಳಿಗೆ ಹೇಗೆ ಗೊತ್ತಾಯಿತು, ಅವಳು ಹೇಗೆ ಹೋಗಿ ಈ ಥರ ಎಲ್ಲ ಅವನ ಹತ್ರ ಮಾತಾಡಿದ್ಲು, ನನಗೆ ಗೊತ್ತಿರಲಿಲ್ವಲ್ಲ. ನಾನೇ ಇಷ್ಟೆಲ್ಲ ಊರಲ್ಲೆಲ್ಲ ಓಡಾಡೋರು, ನನಗೆ ವಿಷಯ ಗೊತ್ತಾಗಿಲ್ಲ, ನನ್ನ ಮಗಳಿಗೆ ಹೇಗೆ ಗೊತ್ತಾಯಿತು? ಭಾರಿ ಬುದ್ಧಿವಂತೆ ಇದ್ದಾಳೆ ನನ್ನ ಮಗಳು. ಓ, ಬರ್ತಾ ಇದ್ದಾಳೆ, ಬರ್ತಾ ಇದ್ದಾಳೆ ನನ್ನ ಮಗಳು.
ನಮ್ಮಪ್ಪ ಏನು ವಿಷಯ ಏನು ಅಂತ ಕೇಳಕ್ ಆಚೆನೆ ನಿಂತ್ಕೊಂಡ್ಬಿಟ್ಟಿದಾರಲ್ಲ. ಅಪ್ಪ, ಯಾಕಪ್ಪ, ಯಾಕೆ ಆಚೆನೆ ನಿಂತ್ಕೊಂಡಿದ್ದೀರಾ?
ಏನಿಲ್ಲ ಮಗಳೇ, ನಿನ್ನೆ ನೋಡ್ತಾ ಇದ್ದೆ, ಎಲ್ಲಿ ನನ್ನ ಮಗಳು ಬರಲೇ ಇಲ್ವಲ್ಲ ಅಂತ ನಿಂದಾರಿನೇ ಕಾಯ್ತಾ ಇದ್ದೆ ಮಗಳು.
ಯಾಕಪ್ಪ, ಏನಾಯ್ತಂತದು?
ಮಗಳೇ, ಎಲ್ಲ ಗೊತ್ತಿದ್ದು ಗೊತ್ತಿಲ್ಲದೆ ಥರ ಮಾತಾಡಬೇಡಮ್ಮ. ನಾನು ನೋಡಿದೆ ನೀನು ಎಷ್ಟು ಬುದ್ಧಿವಂತಿಕೆಯಿಂದ ಕೆಲಸ ಮಾಡ್ತೀಯ ಅಂತ ಇವತ್ತು.
ಯಾಕಪ್ಪ, ಏನಾಯ್ತು ಅಂತ ನಾನೇನಪ್ಪ ಮಾಡಿದೆ?
ಬೇಷ್ ಮಗಳೇ, ಬೇಷ್.
ಯಾಕಪ್ಪ, ಏನಾಯ್ತು ಅಂತ ಸರಿಯಾಗಿ ಹೇಳಿ, ನಂಗೊಂದು ಗೊತ್ತಾಗ್ತಾ ಇಲ್ಲ.
ನೀನು ತಿಲಕನ ಜೊತೆ ಮಾತಾಡ್ತಾ ಇರೋದನ್ನೆಲ್ಲ ನಾನು ಕೇಳಿಸ್ಕೊಂಡೆ ಕಣಮ್ಮ ತ್ರಿವೇಣಿ. ಅಲ್ಲ ಕಣಮ್ಮ, ನನಗೆ ಗೊತ್ತಿರಲಿಲ್ಲ ಅವನು ಈ ಮದುವೆಗೆ ಒಪ್ಕೊಂಡಿಲ್ಲ ಅಂತ, ನಿನಗೆ ಹೇಗಮ್ಮ ಗೊತ್ತಾಯಿತು? ಎಂಥ ಒಳ್ಳೆ ಕೆಲಸ ಮಾಡಿದೆ ಮಗಳೇ, ಅವನ್ನ ಮದುವೆಗೆ ಒಪ್ಪಿಸಿ. ಇಲ್ಲಾಂದರೆ ಕೋಮಲ ಬೇರೆ ಯಾರನ್ನಾರು ಮದುವೆಯಾಗಿ ಚೆನ್ನಾಗಿದ್ಬಿಡ್ತಾ ಇದ್ಲು.
ನನಗೂ ಏನು ಗೊತ್ತಿರ್ಲಿಲ್ಲಪ್ಪ. ನಾನು ಕೋಮಲನ್ ನೋಡೋಣ ಅಂತ ಅವ್ರ ಮನೆ ಹತ್ರ ಹೋಗ್ತಾ ಇದ್ದೆ. ನೀನು ಹೇಳ್ದಲ್ಲಪ್ಪ ಅವಳ ಹತ್ರ ಚೆನ್ನಾಗಿರು ಅಂತ ಅಂದ್ಬಿಟ್ಟು, ಅದಕ್ಕೆ ಅವಳನ್ನ ಮಾತಾಡ್ಸ್ಕೊಂಬರೋಣ ಅಂತ ಹೋಗ್ತಾ ಇದ್ದೆ. ಆಗ ನೋಡಿದ್ರೆ ಇವನು ಅವ್ರ ಮನೆಯಿಂದ ಆಚೆ ಬರ್ತಾ ಇದ್ದ. ಸರಿ, ಏನೋ ವಿಷಯ ಇರಬೇಕು ಅನ್ಕೊಂಡು ನಾನು ಸುಮ್ಮನೆ ಆದೆ. ಆಮೇಲೆ ನೋಡಿದ್ರೆ ಅವನು ಯಾಕೋ ತುಂಬ ಬೇಜಾರಲ್ಲಿ ಒಬ್ಬನೇ ಹೋಗ್ತಾ ಇದ್ನಲ್ಲ, ಏನಿರ್ಬೋದು ಏನು ಅಂತ ಕೇಳೋಣ ಅಂತ ಯಾಕೋ ಮನಸ್ಸು ತಡಿಲಿಲ್ಲಪ್ಪ. ಅವನಿಂದನೇ ಹೋದೆ ಅಪ್ಪ ನಾನು. ಆಗ ನೋಡಿದ್ರೆ ಅವನು ಬಸ್ ಸ್ಟಾಪ್ಗೆ ಹೋಗಿ ಬಸ್ಗೆ ಕಾಯ್ತಾ ಇದ್ದ ಕಣಪ್ಪ, ಊರು ಬಿಟ್ಟು ಹೋಗ್ಬೇಕಂತ. ಆಮೇಲೆ ನಾನು ಅವನು ನಾನಾಗಿ ಹೋಗಿ ಮಾತಾಡಿಸ್ತಪ್ಪ. ನಿನಗೆ ಗೊತ್ತಲ್ಲಪ್ಪ, ನಾನು ಯಾವ ಹುಡುಗರನ್ನ ಮಾತಾಡ್ಸಲ್ಲ. ಆದರೆ ಇವನು ಯಾಕೆ ಅವ್ರ ಮನೆಯಿಂದ ಬಂದ್ಮೇಲೆ ಈ ಥರ ಹೋಗ್ತಾ ಇದ್ದಾನಲ್ಲ ಅಂತ ಅಂದ್ಬಿಟ್ಟು ನಾನೇ ಹೋಗಿ ಮಾತಾಡಿಸ್ದೆ.
ಹೌದಾ ಮಗಳೇ, ಹಾಗೆಲ್ಲ ಆಯ್ತಾ?
ನಿನಗೆ ಗೊತ್ತಲ್ಲಪ್ಪ, ಊರಲ್ಲಿ ನಾನು ಯಾವ ಹುಡುಗರನ್ನ ಮಾತಾಡಿಸ್ಲಿಲ್ಲ. ಆದರೆ ಇವನು ಯಾಕೆ ಈ ಥರ ಹೋಗ್ತಾ ಇದ್ದಾನಲ್ಲ ಅಂತ ಅನ್ನೋದಕ್ಕೋಸ್ಕರ ಮಾತಾಡಿದೆ ಅಪ್ಪ. ಅವನು ನನ್ನ ಜೊತೆ ಮೊದಲು ಏನು ಹೇಳ್ಕೊಳಕ್ಕೂ ಒಪ್ಕೊಳ್ಳೇ ಇಲ್ಲ ಅಪ್ಪ. ಇಲ್ಲ ಏನಿಲ್ಲ, ನನಗೇನೋ ಅರ್ಜೆಂಟ್ ಕೆಲಸ ಇದೆ, ಅದಕ್ಕೆ ಊರಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾನೆ ಇದ್ದ. ನಿಮ್ಮಪ್ಪ ಕೂತ್ಕೊಂಡು ಬರ್ತಾ ಇದ್ರು, ನೀವು ನೋಡಿದ್ರೆ ತಿರುಗಿ ನೋಡಲಿಲ್ಲ ಅಂತ ಅಂದ್ಬಿಟ್ಟು ಹೇಳ್ದೆ. ಅವನು ಇನ್ನೂ ಗಾಬರಿ ಆದ ಅದಕ್ಕೆ. ಆಮೇಲೆ ಇಲ್ಲ ಇಲ್ಲ ಸುಮ್ಮನೆ ಅಂದಿದ್ದು, ನೀವು ನಾನು ನೋಡಿದ್ರೆ ಕೋಮಲ ಅವ್ರ ಮನೆಯಿಂದ ಬರ್ತಾ ಇದ್ರಲ್ಲ, ಏನಾಯಿತು ಅಂಥದ್ದೇನಾಯಿತು ನಿಮಗೆ ಹೇಳಿ ಅಂತ ಅಂದೆ. ಅವಾಗ ಹೇಳ್ದ ಕಣಪ್ಪ ಅವನು ಏನೆಲ್ಲ ಆಯಿತು ಅಂತ.
ಏನಾಯ್ತಂತೆ ಮಗಳೇ ಅಲ್ಲಿ?
ಅಯ್ಯೋ ಅಪ್ಪ, ಅಲ್ಲೇನೂ ಆಗಿಲ್ಲ, ಆದರೆ ಇವನಿಗೆ ಕೋಮಲನ್ ಮದುವೆ ಆಗಬೇಕು ಅಂತ ಇಷ್ಟ ಇಲ್ವಂತೆ ಕಣಪ್ಪ. ಅವನು ಅದೇ ರಾಗ ಆಡ್ತಾ ಇದ್ದ, ನಾನು ಸಿಟಿಗೆ ಹೋಗಿರ್ಬೇಕು, ಸಿಟಿಲಿ ಹೋಗಿ ಕೆಲಸ ಮಾಡಬೇಕು, ಇಲ್ಲಿರೋದಿಲ್ಲ ನಾನು, ಹಳ್ಳಿ ಹುಡುಗಿನ ಮದುವೆ ಆದರೆ ಹಳ್ಳಿಲೇ ಇರಬೇಕಾಗುತ್ತೆ ಅಂತ ಎಲ್ಲ ಹೇಳ್ತಾ ಇದ್ದ.
ಹೌದಾ ಮಗಳೇ, ಹಾಗನ್ನ ಅದಕ್ಕೆ ನೀನೇನಂದೆ? ಅವನು ಸಿಟಿಗೆ ಹೋಗಿರ್ತೀನಿ ಅಂದರೆ ಈ ಕೋಮಲನೂ ಹೋಗಿ ಅವನ ಜೊತೆನೇ ಇದ್ಬಿಡ್ತಾಳೆ ಆಮೇಲೆ.
ಅಯ್ಯೋ ಅದಕ್ಕೆ ನಾನು ಹೇಳಿದೆ, ನೋಡಪ್ಪ ನೀನು ಸಿಟಿಗೆ ಹೋಗೋದಿದ್ರೆ ಹೋಗು, ಕೋಮಲನ್ನ ಮದುವೆ ಮಾಡಿಕೊಂಡ್ರೆ ನಿಮ್ಮ ಅಪ್ಪ ಅಮ್ಮನ ನೋಡ್ಕೊಳಕ್ಕೂ ಸಹಾಯ ಆಗುತ್ತೆ. ಸಿಟಿ ಹುಡುಗಿ ಬಂದು ನಿಮ್ಮ ಅಪ್ಪ ಅಮ್ಮನ ನೋಡ್ಕೊತಾಳ, ಇವಳು ಇಲ್ಲಿ ನೋಡ್ಕೊಂಡು ನಿಮ್ಮ ಅಪ್ಪ ಅಮ್ಮನ್ನ ಇಲ್ಲೇ ಇರ್ತಾಳೆ, ನೀನು ಸಿಟಿಲಿ ಕೆಲಸ ಮಾಡ್ಕೊಂಡು ಹೋಗಿ ಬಂದು ಮಾಡ್ಬೋದಲ್ಲ ಅಂತ ಹೇಳಿದ್ದೀನಪ್ಪ. ನನ್ನ ಹತ್ರನೇ ವಿಷಯ ಮುಚ್ಚಿಟ್ರಲ್ಲಪ್ಪ, ನೀವು ಹೇಳಲೇ ಇಲ್ಲ ತಿಲಕನ್ನೇ ನೋಡಿರೋದು ಕೋಮಲನ್ಗೆ ಅಂತ.
ಅಯ್ಯೋ ಮಗಳೇ, ಎಲ್ಲ ಆಗಲಿ, ಆಮೇಲೆ ಯಾರು ಅಂತ ಹೇಳ್ತೀನಿ ಅಂತ ಹೇಳಿಲ್ವ? ನನಗೇನು ಗೊತ್ತು ಈ ಥರ ಎಲ್ಲ ಆಗುತ್ತೆ ಅಂತ.
ನೋಡಿ, ನೀವು ಮೊದಲೇ ಎಲ್ಲ ಹೇಳಿದ್ರೆ ಇನ್ನೂ ಏನಾದರೂ ಮಾಡ್ಬೋದಾಗಿತ್ತು. ಏನೋ ನನ್ನ ಕಣ್ಣಿಗೆ ಬಿಂದ ಸರಿ ಹೋಯ್ತು, ಇಲ್ಲಾಂದ್ರೆ ಏನಪ್ಪ ಮಾಡಬೇಕಾಗಿತ್ತು.
ಹೌದು ಮಗಳೇ, ಒಳ್ಳೆಯದೇ ಆಯಿತು ಬಿಡಮ್ಮ. ನೀನು ಚೆನ್ನಾಗಿ ಬುದ್ಧಿವಾದ ಹೇಳಿದ್ಯಾ, ನಾನು ಕೇಳಿಸ್ಕೊಂಡೆ.
ಹೌದು ಅಪ್ಪ, ಏನೇನೋ ಮಾಡಿ ಇವಾಗ ಒಪ್ಸಿದ್ದೀನಿ ಅವನಿಗೆ ಕೋಮಲನ್ನೇ ಮದುವೆ ಆಗುವಂತ. ಅವನು ಒಪ್ಕೊಂಡಿದ್ದಾನೆ, ಕೋಮಲನ್ನೇ ಮದುವೆ ಆಗ್ತೀನಿ ನಾನು, ಆದರೆ ಸಿಟಿಗೆ ಹೋಗಿ ಕೆಲಸ ಮಾಡೋದು ಅಂತ ಹೇಳ್ತಾ ಇದ್ದ ಕಣಪ್ಪ.
ಅಯ್ಯೋ, ಮದುವೆ ಒಂದಾಗಲಿ ಮಗಳೇ, ಆಮೇಲೆ ನೋಡೋಣ ಏನು ಮಾಡೋದು ಅಂತ. ಸದ್ಯಕ್ಕೆ ಮದುವೆ ಒಂದು ಮಾಡುವನ ಒಂದು. ಮದುವೆ ಮಾಡೋಕ್ಕೆ ಅವರೆಲ್ಲಪ್ಪ ದುಡ್ಡಿಟ್ಟಿದ್ದಾರೆ, ಎಂಥದ್ದು ಇಟ್ಟಿಲ್ಲ. ಮದುವೆ ಮಾಡೋಕ್ಕೆ ಅಂತ ಸ್ವಲ್ಪ ದುಡ್ಡು ಕೊಟ್ಟು ಅವನ್ನ ಇಲ್ಲೇ ಕೆಲ್ಸಕ್ಕೆ ಇಟ್ಸ್ಕೊಂಡ್ರಾಯ್ತು. ನಮ್ಮನೆ ಕೆಲಸ ಕೇರಿಸ್ಕೊಳ್ಳೋಣ, ಸಾಲ ತೀರೋವರೆಗೂ ನಮ್ಮನೆ ಕೆಲಸ ಮಾಡಿಬಿಟ್ಟು ಆಮೇಲೆ ಹೋಗು ಅಂತ. ಆವಾಗ ಅವನು ಎಲ್ಲೂ ಹೋಗೋಕ್ಕಾಗೋದಿಲ್ಲ, ಇಲ್ಲೇ ಇರಬೇಕಾಗತ್ತೆ. ಅವರಪ್ಪಂಗಂತೂ ವಯಸ್ಸಾಯಿತು, ಅವರಪ್ಪ ಮಾಡಿ ತೀರ್ಸೋಷ್ಟೆಲ್ಲ ಸಾಲನ ಆಗುತ್ತೆ. ಅದಕ್ಕೆ ಇವನ್ನೇ ನಮ್ಮನೆ ಕೆಲಸ ಮಾಡು ಅಂತ ಕೆಲಸ ಮಾಡಿದಾಗ ಇಟ್ಕೊಂಡ್ರಾಯ್ತು.
ಹೌದಪ್ಪ, ಹಾಗೆ ಮಾಡಿ, ತುಂಬ ಒಳ್ಳೇದವಾಗ.